ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನಿವತ್ತು ಮೀನು ಅಂದರೆ ಫಿಶ್ ಕಬಾಬ್ ಮಾಡ್ತಿದ್ದೀನಿ. ಸೊ ಫಿಶ್ ಐಟಮಲ್ಲಿ ಏನೇ ಮಾಡಿದರೂ ಸಹ ಮಕ್ಕಳಿಗೆ ತುಂಬ ಒಳ್ಳೆಯದು, ಕಣ್ಣಿಗೆ ಹಾಗೆ ನೆನಪಿನ ಶಕ್ತಿ ಜಾಸ್ತಿ ಇರುತ್ತೆ. ವೀಕ್ಲಿ 2 ಟೈಮ್ಸ್ ಆರು 3 ಟೈಮ್ಸ್ ಆದರೂ ಮಕ್ಕಳಿಗೆ ಮಾಡಿಕೊಡಿ ಟೈಮ್ ಇದ್ದರೆ. ಹೊರಗಡೆಯಿಂದ ತಂದು ಮಾಡೋದು ಬದಲು ಮನೆಯಲ್ಲೇ ಮಾಡಿದರೆ ನಮಗೆ ಮಕ್ಕಳು ಸಹ ಈಸಿಯಾಗಿ ತಿಂತಾರೆ. ಸೊ ಹಾಗೆ ಸಿಂಪಲ್ಲಾಗೂ ಮಾಡ್ಕೋಬೋದು. ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸಿಂದ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಫ್ರೆಂಡ್ಸ್. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಾನಿಲ್ಲಿ 1 kg ಮೀನು ತೊಗೊಬಂದಿದ್ದೀನಿ. ಆ್ಯಕ್ಚುಲಿ ಮನೆಯಲ್ಲಿ ತವಾ ಫ್ರೈ ಜಾಸ್ತಿ ಮಾಡ್ತೀವಿ. ಸೊ ಇವತ್ತು ಕಬಾಬ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಸೊ ಇದು ಫಿಶ್ಗೆ ಕೋಟಿಂಗ್ ಕೊಡೋದಕ್ಕೆ ನಾನಿಲ್ಲಿ 5 ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸೊ ನಿಮಗೆ ಮೈದಾ ಹಿಟ್ಟು ಇಲ್ಲ ಅಂದರೆ ಕಾರ್ನ್ಫ್ಲೋರ್ ಆದರೂ ಸಹ ತೊಗೊಳ್ಳಿ. ಅದ್ರ ಜೊತೆಗೆ 2 ಸ್ಪೂನ್ ಆಗೋಷ್ಟು ಮೈದಾನೂ ಸಹ ತೊಗೊಳ್ಳಿ. ನಾನಿಲ್ಲಿ 5 ಸ್ಪೂನು ಮೈದಾ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ 1 kg ಮೀನಿಗೆ 1 ಸ್ಪೂನ್ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಮತ್ತು ಅರಿಶಿಣ ಹಾಫ್ ಸ್ಪೂನು, ಗರಂ ಮಸಾಲ 1 ಸ್ಪೂನು ಗರಂ ಮಸಾಲ ತೊಗೊಂಡಿದ್ದೀನಿ. ಮತ್ತು ಕಬಾಬ್ ಪೌಡರು, ಇದು ಆಪ್ಷನಲ್ಲು, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಿ. ಯಾವುದೇ ರೀತಿ ನಾವು ಚಿಕನ್ ಮಾಡ್ತೀವಲ್ವ, ಚಿಕನ್ ಕಬಾಬು, ಸೊ ಅದೇ ಕಬಾಬ್ ಪೌಡರನ್ನ ಸೇರಿಸ್ತಾ ಇದ್ದೀನಿ. ಅದು ಅಷ್ಟೇ 1 ಸ್ಪೂನ್ ತೊಗೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಿ ಫ್ರೆಂಡ್ಸ್. ಇದು ಪೆಪ್ಪರ್ ಪೌಡರು, ಕಾಳುಮೆಣಸು ಪೌಡ್ರು ಸಹ 1 ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಸ್ಪೈಸಿಯಾಗಿ ಖಾರ ಖಾರವಾಗಿ ಇರುತ್ತೆ ಅಂತ ಹೇಳಿ. ಸೊ ಈಗ ಚಿಲ್ಲಿ ಪೌಡರನ್ನು ಅದನ್ನು ಸಹ 1 ಸ್ಪೂನ್ ತೊಗೊಂಡಿದ್ದೀನಿ. ಪೆಪ್ಪರ್ ಪೌಡರು ಸೇರಿಸಿರೋದ್ರಿಂದ ಚಿಲ್ಲಿ ಪೌಡರು, ಸೊ ಹಾಗಾಗಿ ಎರಡೂ ಸೇರಿ ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ. ನಾವು ಎಣ್ಣೆ ಐಟಮ್ಸ್ ಏನಾದರೂ ಕರಿಬೇಕಾದ್ರೆ ಸ್ವಲ್ಪ ಖಾರ ಜಾಸ್ತಿ ಇರಲಿ, ಹಂಗಂದರೆ ಸ್ವಲ್ಪ ಎಣ್ಣೆಯಲ್ಲಿ ಕರಿತೀವಲ್ವ, ಸ್ಪೈಸಿ ಆಗಿರುತ್ತೆ. ಸೊ ಈಗ ಧನಿಯಾ ಪೌಡರು 1 ಸ್ಪೂನನ್ನು ತೊಗೊಂಡಿದ್ದೀನಿ. ನಿಮಗೆ ಧನಿಯಾ ಪೌಡರು 1 ಸ್ಪೂನು, ಮನೆಯಲ್ಲೇ ಹೋಮ್ ಮೇಡ್ ಮಾಡಿರುವಂತಹ ಧನಿಯಾ ಪೌಡರು ಇದು. ಸೊ ಆಯಿಲು ಸಾಂಬಾರು ಎಣ್ಣೆ ಬರುತ್ತಲ್ವ, ಸೊ ಅದನ್ನು ಸಹ 2 ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಮೊಟ್ಟೆ 1 ಎಗ್ ತೊಗೊಂಡಿದ್ದೀನಿ. 1 kg ಮೀನಿಗೆ 1 ಎಗ್ ಸಾಕಾಗುತ್ತೆ. ಮೈದಾನೂ ಸಹ ಸೇರಿಸಿದ್ದೀವಲ್ಲ, ಇಲ್ಲ ಅಂತಂದರೆ ಕೋಟಿಂಗ್ ಜಾಸ್ತಿ ಆಗುತ್ತೆ. ಕೋಟಿಂಗ್ ಜಾಸ್ತಿ ಆದರೆ ಎಣ್ಣೆಯಲ್ಲಿ ಕರಿಬೇಕಾದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ತಿನ್ನಬೇಕಾದ್ರೂ ಅಷ್ಟೇ ಕೋಟಿಂಗೇ ಜಾಸ್ತಿ ಆಗಿಬಿಡುತ್ತೆ. ಸೊ ಲೆಮೆನ್ನು ಹಾಫ್ ಲೆಮನ್ ತೊಗೊಂಡಿದ್ದೀನಿ. ಈಗ ಎಲ್ಲವನ್ನು ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಮನೆಯಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಫ್ರೆಂಡ್ಸ್. ಔಟ್ಸೈಡಿಂದ ತಂದು ಮಾಡೋದ್ರಿಂದ ಎಣ್ಣೆ 3 ದಿವಸ ಎಣ್ಣೆ ಎಲ್ಲ ಕಾಯಿಸಿ ಇಟ್ಟಿರ್ತಾರೆ ಅವರು. ಸೊ ಮಕ್ಕಳಿಗೂ ಅಷ್ಟೇ, ದೊಡ್ಡವರಿಗೂ ಸಹ ಹೆಲ್ತ್ಗೆ ಅಷ್ಟು ಒಳ್ಳೆಯದಲ್ಲ. ಆದಷ್ಟು ಹೆಲ್ತಿ ಫುಡ್ಡು ತೊಗೊಳ್ಬೇಕು ಅಲ್ವಾ. ಸೊ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ನೀರು ಬೇಕಂದರೆ ತೊಗೊಳ್ಳಿ, ಒಂದು 2 ಸ್ಪೂನ್ ಆಗೋಷ್ಟು. ನಾನಿಲ್ಲಿ ನೋಡಿ ನೀರೇನು ತೊಗೊಂಡಿಲ್ಲ. ಸೊ ಮೊಟ್ಟೆಯಲ್ಲಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಹಾಗೆ 1 ಸ್ಪೂನು ಆಯಿಲ್ ಸೇರಿಸ್ಕೊಂಡಿದ್ದೀವಲ್ಲ, ಸೊ ಅದರಲ್ಲೇ ಸರಿಯಾಗಿರುತ್ತೆ. ನಿಮಗೆ ಬೇಕಂದರೆ 2 ಸ್ಪೂನ್ ನೀರನ್ನು ತೊಗೋಬೋದು, ಇಲ್ಲ ಎಕ್ಸ್ಟ್ರಾ ಇನ್ನೊಂದು ಸ್ಪೂನ್ ಆಯಿಲಾದರೂ ತೊಗೋಬೋದು.
ಸೊ ನಾನಿನ್ನು ಮೀನಿಗೆ ಫಸ್ಟೇ ಒಂದು ಸ್ಪೂನ್ ಸಾಲ್ಟ್ ಹಾಕಿ ವಾಶ್ ಮಾಡಿ ಇಟ್ಕೊಳ್ಬೇಕಾದ್ರೆ ಒಂದು ಸ್ಪೂನ್ ಸಾಲ್ಟ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆ ಬಿಟ್ಟಿದ್ದೆ. ಯಾಕಂದರೆ ಮೀನಿಗೂ ಸ್ವಲ್ಪ ಚೆನ್ನಾಗಿ ಉಪ್ಪು ಹಿಡಿಬೇಕು ಅಂತ ಹೇಳಿ. ಉಪ್ಪು ಖಾರ ಎಲ್ಲ ನೋಡಿಕೊಂಡು ಫಸ್ಟಲ್ಲೇ ನೀಟಾಗಿ ತೊಗೊಳ್ಳಿ. ಯಾಕಂದರೆ ಎಣ್ಣೆಯಲ್ಲಿ ಕರಿಯೋದಲ್ವಾ, ಸೊ ಒಂದು ಸಲ ಎಣ್ಣೆಗೆ ಬಿಟ್ಮೇಲೆ ಮತ್ತೆ ಇದಕ್ಕೆ ಉಪ್ಪು ಖಾರ ಸೇರಿಸಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಫಸ್ಟೇ ಎಲ್ಲನೂ ಮೆಜರ್ಮೆಂಟು ಪ್ರಕಾರ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನು ತೋರಿಸ್ತಾ ಇರೋವಂಥದ್ದು 1 kg ಮೀನಿಗೆ ಇಷ್ಟು ತೊಗೊಂಡ್ರೆ ಕರೆಕ್ಟಾಗಿ ಒಂದು ಲೆವೆಲ್ಗೆ ಎಲ್ಲ ಸರಿಯಾಗಿರುತ್ತೆ. ಸೊ ನೋಡಿ, ಈಗ ನಾನು ಎಲ್ಲ ಮೀನಿಗೂ ನೀಟಾಗಿ ಕೋಟಿಂಗ್ ತೊಗೋತಾ ಇದ್ದೀನಿ. ಈ ಥರ ನಿಧಾನಕ್ಕೆ ಸ್ವಲ್ಪ ಪೇಷನ್ಸಿಂದ ಮಾಡಿ ನಿಧಾನಕ್ಕೆ ಎಲ್ಲವನ್ನು ಕೋಟಿಂಗ್ ತೊಗೊಳ್ಳಿ. ಜಾಸ್ತಿ ಕೋಟಿಂಗ್ ತೊಗೊಂಡ್ರೆ ಹೇಳಿದೆ ಅಲ್ವಾ, ಸೊ ಕೋಟಿಂಗೇ ಆಗಿಬಿಡುತ್ತೆ, ಅದು ಬಜ್ಜಿ ಬೋಂಡಾ ಟೈಪ್ ಆಗಿಬಿಡುತ್ತೆ. ಸೊ ನೋಡಿ, ಎಲ್ಲನೂ ಸಹ ಒಟ್ಟಿಗೆ ಕೋಟಿಂಗ್ ತೊಗೊಂಡಿದ್ದೀನಿ. ಈಗ ಇದನ್ನು ನಿಮಗೆ ಫ್ರಿಜ್ಜಲ್ಲಿ ಟೈಮ್ ಇದ್ದರೆ 2 ಅವರ್ ಅಂದ್ರೆ 1 ಅವರ್ ಆದರೂ ನೀವು ಇಟ್ಕೋಬೋದು. ಸೊ ನಾನಿಲ್ಲಿ ಹಾಫ್ ಆನ್ ಅವರ್ ಅಷ್ಟೇ ಇಡ್ತಾಯಿದ್ದೀನಿ. ನಂಗೆ ಹಾಫ್ ಆನ್ ಅವರ್ ಸಾಕಾಗುತ್ತೆ. ಸೊ ಹಾಗಾಗಿ ನಾನು ಹಾಫ್ ಆನ್ ಅವರ್ ಅಷ್ಟೇ ಇಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಫ್ರಿಜ್ ಇಲ್ಲ ಅಂದರೆ ಆಗಲೇ ಆದರೂ ಸಹ 1 ಅವರ್ ಇಟ್ಕೊಳ್ಳಿ. ಸೊ ಏನೂ ತೊಂದರೆ ಇಲ್ಲ. ಇಲ್ಲ ಮಾಡಿದ ತಕ್ಷಣ ಕೋಟಿಂಗ್ ಕೊಟ್ಟಿದ ತಕ್ಷಣ ಹಾಗೇನೂ ಸಹ ಮಾಡ್ಕೋಬೋದು. ಸ್ವಲ್ಪ ಹೊತ್ತು ರಿಫ್ರಿಜ್ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ. ಸೊ ನೋಡಿ, ಈಗ ನಾನು ಹೊರಗಡೆ ತೆಗ್ದಿದ್ದೀನಿ. ನಾನು ಹಾಫ್ ಆನ್ ಅವರ್ ಅಷ್ಟೇ ಇಟ್ಟಿದ್ದೆ, ಟೈಮ್ ಇದ್ದಿಲ್ಲ ನನಗೆ, ಹಾಗಾಗಿ ಹಾಫ್ ಆನ್ ಅವರು. ಸೊ ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ ಒಂದು ಬಾಣಲಿಯಲ್ಲಿ. ಈಗ ಒಂದೊಂದಾಗಿಯೇ ಎಲ್ಲನೂ ಸೇರಿಸ್ಕೊತಾ ಇದ್ದೀನಿ. ಮೀಡಿಯಮ್ ಸೈಜಲ್ಲಿ ಉರಿ ಇಟ್ಕೊಂಡು ನಿಧಾನಕ್ಕೆ ಸೇರಿಸ್ಕೊಳ್ಳಿ. ನನಗೆ ಎಣ್ಣೆ ಐಟಮ್ ಮಾಡಬೇಕಂದ್ರೆ ಸ್ವಲ್ಪ ಭಯ ಆಗುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ನೋಡಿಕೊಂಡು ಮಾಡ್ಕೊಳ್ಳಿ. ಎಣ್ಣೆ ಒಂದು ಸ್ವಲ್ಪ ಸಿಡಿದ್ರು ಅಷ್ಟೇ ಅಲ್ವಾ, ಕೈಯೆಲ್ಲ ಹಾಳಾಗುತ್ತೆ. ನಿಧಾನಕ್ಕೆ ಬಿಟ್ಕೊಳ್ಳಿ ಫ್ರೆಂಡ್ಸ್ ಎಣ್ಣೆಗೆ. ಮೀಡಿಯಮ್ ಉರಿಯಲ್ಲಿ ಇದು ಬೇಯ್ತಿರಲಿ. ಸೊ ಒಂದು ಟಿಪ್ಸ್ ಹೇಳ್ತೀನಿ ಫ್ರೆಂಡ್ಸ್, ಏನಾದರೂ ಎಣ್ಣೆ ಸಿಡಿದ್ರೆ ಇಮ್ಡಿಯೇಟ್ಲಿ ಆಲೂಗಡ್ಡೆ ಇದ್ದರೆ ಅದನ್ನು ಕಟ್ ಮಾಡಿ ಸ್ಲೈಸಸ್ ಆಗಿ ಹಚ್ಕೊಳ್ಳಿ. ಆಲೂಗಡ್ಡೆ ಸದ್ಯಕ್ಕಿಲ್ಲಪ್ಪ ಅಂದರೆ ಪೇಸ್ಟ್ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇಮ್ಡಿಯೇಟ್ಲಿ ಪೇಸ್ಟ್ನ ಹಚ್ಚೋದ್ರಿಂದ ಬೊಬ್ಬೆ ಬರುತ್ತಲ್ವ, ಸೊ ಆ ಥರ ಬರದೇ ಇರುತ್ತೆ. ಪ್ಲೀಸ್ ಖಂಡಿತ ಟ್ರೈ ಮಾಡಿ, ಯೂಸ್ಫುಲ್ ಆಗಿದೆ ಇದು ಟಿಪ್ಸು. ನಾವು ಅಷ್ಟೇ ಏನಾದರೂ ಎಣ್ಣೆ ಬಿದ್ದರೆ ನಾನು ಒಂದು ಟೈಮ್ ಹಚ್ಚಿದ್ದೆ, ಯಪ್ಪ ಎಷ್ಟು ಬೇರೆಯವ್ರನ್ನ ನೋಡಿದರೆ ನಂದು ಪರವಾಗಿಲ್ಲ, ಬೊಬ್ಬೆ ಏನು ಬಂದಿದ್ದಿಲ್ಲ. ಸೊ ಈಗ ಎಲ್ಲ ರೆಡಿ ಆಯಿತು, ಉಲ್ಟಾ ಮಾಡ್ಕೊಂಡಿದ್ದಾಯಿತು. ನೋಡಿ, ಒಂದು 10 ನಿಮಿಷ ಅಷ್ಟೇ, ಇದು ಬೇಗ ಫ್ರೈ ಆಗೋಗುತ್ತೆ. ಆ ಮೀನಲ್ವಾ, ಆ್ಯಕ್ಚುಲಿ ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ಲ. ಫಿಶ್ಶು ಸಾಫ್ಟಾಗಿರುತ್ತೆ, ಜಸ್ಟ್ 10 ನಿಮಿಷ ಇಲ್ಲ 5 ನಿಮಿಷ ಸಾಕಾಗಿರುತ್ತೆ ಇದಕ್ಕೆ. ನೋಡಿಕೊಂಡು ತೊಗೊಳ್ಳಿ. ಸೊ ನೋಡಿದ್ರಲ್ವ, ರುಚಿಕರವಾದಂಥ ಫಿಶ್ ಕಬಾಬ್ ರೆಡಿ ಆಯಿತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಸೊ ನೋಡಿ, ನಾನು ಎಕ್ಸ್ಟ್ರಾ ಉಪ್ಪು ಖಾರ ಏನೂ ಸೇರಿಸಲಿಲ್ಲ, ಕರೆಕ್ಟಾಗಿ ಎಲ್ಲನೂ ಸರಿಯೋಗಿತ್ತು. ತುಂಬ ರುಚಿ ಇತ್ತು ಫ್ರೆಂಡ್ಸ್. ಖಂಡಿತ ನೀವು ಟ್ರೈ ಮಾಡಿ. ಎಷ್ಟು ಈಸಿ, ಮನೇಲಿರುವಂಥ ಐಟಮ್ಸಿಂದನೇ ಮಾಡ್ಬೋದು ಅಲ್ವಾ. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ.